ಎದ್ವಿ ಇವಾಗ ಮೂರು ಗಂಟೆಗೆ ಎದ್ದು ಎಲ್ಲ fresh up ಆದ್ವಿ. ಸೊ ಮಾತ್ರ ಅರ್ಧಕ್ಕರ್ಧ ಜನ ಎಲ್ಲ ಇಲ್ಲೇ ಡ್ರಾಪ್ ಔಟ್ ಮಾಡ್ತಿದ್ದಾರೆ. ಸುಮಾರು ಜನ ನಾವಂತೂ ಬರಲ್ಲಪ್ಪ, ನೀವೇ ಹೋಗಿ ಬನ್ನಿ, ನಾವೆಲ್ಲ ಟೆಂಟಲ್ಲಿ ಇರ್ತೀವಿ ಅಂತೆಲ್ಲ ಅಲ್ಲೆಲ್ಲ ಮಲ್ಕೊಬಿಡ್ತಾ ಇದ್ದಾರೆ. ಮೂರು ಗಂಟೆಗೆ ಎದ್ರೆ ಒಳ್ಳೆ ವ್ಯೂ ನೋಡ್ಬೋದು, ಸಖತ್ತಾಗಿ ಕಾಣುತ್ತೆ ಮಾತ್ರ ನಕ್ಷತ್ರಗಳು. ನಾವೆಲ್ಲ ಚಳಿ ಇರಲ್ಲ ಅಂತ ನಾನು ಬಂದೆ, ಆ್ಯಕ್ಚುಲಿ ತುಂಬಾ ಚಳಿ ಇದೆ. ರಾತ್ರಿ ಹೋಗ್ತಾ ಹೋಗ್ತಾ ಚಳಿ ಜಾಸ್ತಿ ಆಗುತ್ತೆ. ಪುನಃ ಇವಾಗ six point five seven around seven kilometre ತನಕ ಟ್ರಕ್ ಮಾಡಬೇಕು ಪುನಃ. ಓಹ್, ನಾವು ಯಾವ ಕಡೆ ಬಂದ್ವು? ಈ ಕಡೆನಾ? ರೂಟ್ ತಪ್ಪಾಗಿಲ್ಲ ತಾನೆ? ರಾತ್ರಿ ಹೊತ್ತು ನಮ್ಮ ಥರ ಹಿಂಗೆ ಒಬ್ರೊಬ್ರೆ ಎಲ್ಲೆಲ್ಲಿಗೋ ಹೋಗ್ಬೇಡಿ, ಎಲ್ಲ ಮಿಸ್ ಆಗಿಬಿಡ್ತೀರಾ.
ಎಲ್ಲ ಇವ್ರು ಲೈಟ್ ಆನ್ ಮಾಡ್ಕೊಂಡಿಲ್ಲ.
ಏ ದಾರಿ ತಪ್ಪಿದ್ವಿ ನಾವು.
ಇದೆ ಬಾ.
ಹಾಂ ಇದೇನೆ. ಓ ಇಲ್ಲ, ಕರೆಕ್ಟಾಗಿ ಬಂದಿದ್ದೀವಿ. ಮೂರು ಗಂಟೆ ನಾಲ್ಕು ಗಂಟೆಲಿ ಫೋಟೋ ತೆಗಿಯಕ್ಕೆ ಬಂದರೆ ನಮ್ಗೆ ಯಾಕೋ ಗಾಳಿಗೆ ನಮ್ಮ ಮೇಲೆ ಕೋಪ ಬಂದ್ಬಿಟ್ಟಿದೆ, ತೆಗಿಯೋಕೆ ಬಿಡ್ತಿಲ್ಲ. ಹೆಂಗ್ ಗಾಳಿ ಬೀಸ್ತಿದೆ ಅಂದರೆ ಸಖತ್ ಸ್ಪೀಡ್ ಇದೆ ವಿಂಡ್ ಪವರ್ ಅಂತೂ, ಎತ್ ಎತ್ ಬೀಸಾಗ್ತಿದೆ. ಓಹ್,
Hi, good morning.
finally second day trekking start ಆಗಿದೆ.
So as per the plan one ten fifteen minutes delay ಆಗಿದೆ. ಯಾಕೆಂದ್ರೆ ಬ್ರೇಕ್ಫಾಸ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಒಂಚೂರು ಡಿಲೇ ಆಗಿದೆ.
ಐದು ಗಂಟೆಗೆ ಕರೆಕ್ಟಾಗಿ ಬಿಡು, ಹಂಗೆ ಬಿಟ್ಕೊಡೋಗು. ಹಾಂ,
But we are on the way ನಾವು.
ಐದು ಗಂಟೆಗೆ ಬಿಟ್ಟಿದ್ದೀವಿ ಇವಾಗ.
ಐದು ಕಾಲು.
ಪೀಕಿಗೆ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ನೋಡೋಣ.
ಐದು ಕಾಲು. ಸೊ ಸನ್ರೈಸ್ ಸಿಗುತ್ತಾ ಗೊತ್ತಿಲ್ಲ.
Hope we will get the sunrise.
ಬೆಳಿಗ್ಗೆ ಐದು ಗಂಟೆಗಂತೂ ಸರಿಯಾಗಿ ಬೀಳ್ತಾ ಇದೆ ಗಾಳಿ. ಸಖತ್ತಾಗಿದೆ ಮಾತ್ರ. ಗಂಟೆ ಇವಾಗ ಐದೂವರೆ. ಸೊ ಐದು ಕಾಲಾಗಿತ್ತು ಬಿಡ್ಬೇಕಾದ್ರೆ, ಐದೂವರೆ ನಡ್ಕೊಂಡ್ ಬಂದಿದ್ದೀವಿ. ಸೊ ನಿಮಗೆ ಬರ್ತಾ ಬರ್ತಾ ಪುನಃ ಇಲ್ಲೊಂದು ಚೆಕಿಂಗ್ ಇರುತ್ತೆ, ಬ್ಯಾಗಲ್ಲಿ ಏನಾರು ಇದ್ರೆ ಏನಾರು ಇದೆಯಾ ಅಂತ ಚೆಕ್ ಮಾಡಿಸ್ಬೇಕು. ಇಲ್ಲಿ ಚೆಕಿಂಗ್ ಏನು ಅಷ್ಟೊಂದು ಟೈಮ್ ಹಿಡಿಯಲ್ಲ, ಬೇಗ ಬೇಗ ಚೆಕಿಂಗ್ ಮುಗ್ದೋಗ್ಬಿಡುತ್ತೆ. ಅಯ್ಯಯ್ಯೋ, ಹಾಗೆ ಹತ್ಕೊಂಡು ಹೋಗ್ಬೇಕು. ನಮ್ದು ಯಾಕೋ ಸ್ವಲ್ಪ ಡಿಲೇ ಆಯ್ತು, ಬಟ್ ಬೇಗ ಹತ್ತಿದ್ರೆ ನೋಡಿದ್ರಲ್ಲ ತುತ್ತ ತುದಿಗೆ ಹೋಗ್ತಾ ಇದ್ದಾರೆ. ಅಲ್ಲಿಗೆ ಹೋದ್ರೆ ಬೇಗ ಸನ್ರೈಸ್ ನೋಡ್ಬೋದು. ಹೂ ನಾನ್ ಬೇರೆ ಲಗೇಜ್ ಇಲ್ಲ ಅಂತ ಬೇಗ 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 ಹತ್ಕೊಂಡ್ ಬಂದ್ಬಿಟ್ಟೆ. ಹೆವಿ ಸುಸ್ತಾಗೋಯ್ತು. ಸೊ ಫೈವ್ ಮಿನಿಟ್ಸ್ ಇದ್ದು ಪುನಃ ಟ್ರಕ್ ಸ್ಟಾರ್ಟ್ ಮಾಡಿದೆ. ನಿಧಾನ ಹತ್ಕೊಂಡು ಹೋಗಿ. ಗಾಳಿ ಹೆಂಗ್ ಬೀಸ್ತಾ ಇದೆ ಅಂದ್ರೆ ನಮ್ಮನ್ನೇ ಹತ್ಕೊಂಡು ಹೋಗ್ಬಿಡುತ್ತೆ ಹಂಗೆ. ಕಿವಿಗೆಲ್ಲ ಸರಿಯಾಗಿ ಹೊಡಿತಿದೆ, ಕಿವಿ ನೋವು ಬರುತ್ತೆ. ಫೈನಲಿ ಆಲ್ಮೋಸ್ಟ್ ರೀಚ್ ಆದ್ವಿ. ಮೇಲೆ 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 ಅಷ್ಟು ದೂರ ಹೋಗ್ಬಿಟ್ಟವ್ರಲ್ಲಪ್ಪ. ನಿಮಿಷ ಸನ್ ರೈಸ್ ಆಗ್ತಾ ಇದೆ ಕಾಣುತ್ತೆ. ಹಾಗೆ ಹೋಯ್ತು ಟೈಮ್ ಎಷ್ಟು? ಆರು ಗಂಟೆ, ಆರು ಗಂಟೆ ಹಾಗೆ ಹೋಯ್ತು. ಈ ಕಡೆಯಿಂದ ವ್ಯೂ ನೋಡಿದ್ರೆ ಅಲ್ಲಿ ಸುಬ್ರಹ್ಮಣ್ಯ ಇದೆ. ಗಾಳಿ ಹೆಂಗ್ ಬೀಸುತ್ತದೆ, ಏನೋ ಇದೆ ಒಳಗಿದೆ,
ನೀರದು ನೋಡೋಣ.
ನೀರೇ ಅಲ್ವಾ? ಸಮಥಿಂಗ್ ಏನೋ ಇದೆ, ಬನ್ನಿ ತೋರ್ಸು.
ಇಲ್ಲೆಲ್ಲ ಕೆಸರು,
ಹೆಸ್ರಾ? ಇಲ್ಲ ಇಲ್ಲ, ನೀರದು.
ಅದ ನೀರು ಕೆಸರು. ಇವಾಗ ಶೋಕಿಗೆ ಇಸ್ಕೊಂಡ ಬ್ಯಾಗ್ನ.
ಆಲ್ಮೋಸ್ಟ್ ಬಂದ್ವಿ, ಅದೇ ಕಲ್ಲು ಮಂಟಪ. ಅದಾದ್ಮೇಲೆ ನೆಕ್ಸ್ಟ್ ಶೇಷ ಪರ್ವತ.
ಪುಷ್ಪಗಿರಿಗೆ ಇನ್ನು ಫೋರ್ ಕಿಲೋಮೀಟರ್ಸ್ ಇದೆ ಇಲ್ಲಿಂದ.
ನಾವು ಶೇಷ ಪರ್ವತ ಹೋದ್ಮೇಲೆ ಸನ್ರೈಸ್ ನೋಡಕ್ಕಾಗೋದು. ಇಲ್ಲೆಲ್ಲ ಸಿಗಲ್ಲ, ಇಲ್ಲೆಲ್ಲ ಇದಾಗ್ಬಿಟ್ಟಿರುತ್ತೆ. ಅದು ಬರೋಷ್ಟು ಸುಮಾರು ಹೊತ್ತಾಗ್ಬಿಡುತ್ತೆ. ಅಯ್ಯಯ್ಯೋ,
ಮಂಟಪ ಆದ್ವಿ.
ಕಲ್ಲು ಮಂಟಪ ರೀಚ್ ಆದ್ವಿ.
ಐದೂವರೆಗೆ ಬಿಟ್ಟಿದ್ದು, ಕರೆಕ್ಟಾಗಿ ಆರು ಕಾಲಿಗೆ ರೀಚ್ ಆಗಿದ್ದೀವಿ.
ಕರೆಕ್ಟ್.
ಗುಡ್ ಫೇಸ್ ಮೇಂಟೈನ್ ಮಾಡಿದ್ದೀವಿ. ಇನ್ನು ಇದೇ ತರ ತಂಪು ವೆದರ್ ಇದ್ರೆ
ಆ ಕಡೆ ವ್ಯೂ ನೋಡಿ ಸಖತ್ತಾಗಿದೆ.
ಆದಷ್ಟು ಬೇಗ ರೀಚ್ ಆಗುತ್ತೆ.
ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ಕಾಣಿಸುತ್ತೆ.
ಕಾಣಿಸ್ ಕಾಣಿಸುತ್ತೆ ಅದೇ ಕುಕ್ಕೆ ಸುಬ್ರಹ್ಮಣ್ಯ. ಸ್ವಲ್ಪ ಕಲ್ಲು ಮಂಟಪದಲ್ಲಿ ರೆಸ್ಟ್ ತಗೊಂಡು ಹೊರಟ್ಮೇಲೆ ನೀರ್ ಕುಡ್ಮೇಲೆ ಸ್ವಲ್ಪ ಎನರ್ಜಿ ಬಂತು. ನೀರ್ ಕುಡಿದ್ಮೇಲೆ ಸ್ವಲ್ಪ ಎನರ್ಜಿ ಬರುತ್ತಲ್ವಾ, ಬರುತ್ತೆ. ಸೊ ನಾವೆಲ್ಲ ಇವಾಗ ಸನ್ರೈಸ್ ನೋಡಕ್ ಹೋಗ್ತಿದೀವಿ. ಡೇ ಒನ್ಗಿಂತ ಡೇ ಟೂಗೆ ಹತ್ಬೇಕಾದ್ರೆ ತುಂಬಾನೇ ನೀರ್ ಬೇಕು, ತುಂಬಾನೇ ಸುಸ್ತಾಗುತ್ತೆ.
ನಮ್ದು ಕಲ್ಯಾಣ ಮಂಟಪ ಸ್ವಲ್ಪ ನಾರ್ಮಲ್ ಫ್ಲಾಟ್ ಬಿಟ್ಟಿದೆ.
ಇದೆ ನೋಡ್ಬೋದು ಇಲ್ಲಿಂದ ಕಲ್ಲು ಮಂಟಪ ಹೆಂಗ್ ಕಾಣುತ್ತೆ ಅಂತ. ಸೊ ಅಲ್ಲೇ ಅದೇ ಕಲ್ಲು ಮಂಟಪ. ಸೊ ಇದು ವ್ಯೂ ಸಕ್ಕತ್ತಾಗಿ ಕಾಣುತ್ತೆ. ಯಾರೆಲ್ಲ ಟೆಂಟ್ ಅಲ್ಲೇ ಉಳ್ಕೊಂಡ್ರು ನಾವು ಬರಲ್ಲ ಅಂತ ಖಂಡಿತವಾಗ್ಲು ಒಳ್ಳೆ ವ್ಯೂನ ಮಿಸ್ ಮಾಡ್ಕೊಳ್ತಿದ್ದಾರೆ. ಅಟ್ಲೀಸ್ಟ್ ಅಲ್ಲೇ ಹೋಗಿ
ಅಟ್ಲೀಸ್ಟ್ ಶೇಷಗಿರಿ ಆದ್ರೂ ರೀಚ್ ಆದ್ರೆ.
ಹಾ ಶೇಷ ಪರ್ವತನ ರೀಚ್ ಆಗ್
ಬಂದಿದ್ರು ಆಗಿರೋದವರಲ್ಲ.
ಹೌದು,
ಅಟ್ಲೀಸ್ಟ್ ಇಲ್ಲಿ ತನಕ ಬಂದಿದ್ದು ಸನ್ರೈಸ್ ನೋಡ್ಬೋದಿತ್ತು. ಪಕ್ಕಾ ಸನ್ರೈಸ್, ಒಳ್ಳೆ ವ್ಯೂನ ಮಿಕ್ಸ್ ಹಾ
ಏನೂ ನೋಡ್ಲಿಲ್ಲ, ಟೆಂಟ್ವರೆಗೆ ಬಂದಿರೋದು ಏನು ನೋಡ್ಲಿಲ್ಲ ಹೇಳ್ಬೇಕಂದ್ರೆ.
ನಿಜ ನಿಜ.
ಹಾ ಹೌದು, ಬರೀ ನೀವು ಒನ್ ಡೇಗೆ ಸುಸ್ತಾಗ್ಬಿಟ್ರೆ ನೀವೇನು ನೋಡಲ್ಲ. ಆಕ್ಚುಲಿ ಇರೋದು ವ್ಯೂ ಎಲ್ಲ ಬರೋದೆ ಡೇ ಟೂ ಅಲ್ಲಿ.
ಡೇಟು ಬೆಳಿಗ್ಗೆ ಜಲ್ದಿ ಹೊರಡಿರಿ ನೀವು, ಆದಷ್ಟು ಕಂಫರ್ಟ್ನಲ್ಲೇ ಫುಲ್
ಬೆಳಿಗ್ಗೆ ಬೇಗ ಒಂದೇ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೊರಡಿ. ಮೂರು ಗಂಟೆಗೆಲ್ಲ ಎದ್ದು ಫ್ರೆಶ್ ಅಪ್ ಆಗಿ ಮೂರುವರೆ ನಾಲ್ಕು ಗಂಟೆಗೆಲ್ಲ ಹೊರಟ್ಬಿಡಿ. ಯಾಕೆಂದ್ರೆ ತುಂಬಾ ಲೇಟ್ ಆಗೋದ್ರೆ ನಿಮ್ಗೆ ಸನ್ರೈಸ್ ಅಂತೂ ಸಿಗಲ್ಲ, ಮತ್ತೆ ಹತ್ತಕ್ಕೂ ತುಂಬಾ ಕಷ್ಟ ಆಗುತ್ತೆ. ಇವಾಗ ನೋಡಿ ತಣ್ಣ ಗಾಳಿ ಬೀಸ್ತಾ ಇದೆ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಆರಾಮಿಲ್ಲ ಒಂದ್ ಹತ್ಕೊಂಡು ಹೋಗ್ಬೋದು. ಎಲ್ಲ ಇಲ್ಲೆಲ್ಲ ಬ್ಲಾಕ್ ಆಗೋಗಿದ್ದಾರೆ. ಇಲ್ಲಿಗೆ ಬಂದ್ರೆ ನಮಗೆ ಸನ್ರೈಸ್ ಸಿಗುತ್ತೆ ಅನ್ಕೊಂಡಿದ್ವಿ, ಆದ್ರೆ ಇದು ಇನ್ನೂ ಅಲ್ಲಿ ತನಕ ಹೋಗ್ಬೇಕು. ಅಯ್ಯಪ್ಪ, ನಮ್ಗೆ ಹತ್ತಿ ಹತ್ತಿ ಸಾಕಾಯ್ತು. ಸೊ ಸ್ವಲ್ಪ ಚಾಕ್ಲೇಟ್ ತಿನ್ಕೊಂಡು ಮೂವ್ ಮಾಡ್ಕೊಂಡು ಹೋಗ್ತೀನಿ.
ನಾನು ಒಳ್ಳೆ ಗೈಡ್ ಆಗ್ತಾ ಇದ್ದೀನಿ.
ಹ್ಮ್ ಓಹೋ, ಒಬ್ಬ ಗೈಡರ್ ಥರ ಇದ್ದಾನೆ.
ಜೊಬ್ಬಳಿಗೆ ಇಟ್ಕೊಂಡ್ಬಿಡು ಸಾಕು.
ಹಾಕಿ ಕಡೆ ಪಾಕೆಟಿಗೆ.
ಹ್ಮ್ ಸೊ ನಮಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದೊಂದು ಚಪಾತಿ, ಜಾಮ್ ಮತ್ತೆ ಹಾ ಮೂರು
ಮೂರ್ ಚಪಾತಿ ಕಣ.
ಮೂರು ಚಪಾತಿನಾ? ಹಾಂ ಸಾರಿ, ಮೂರು ಚಪಾತಿ, ಐದು ಜನಕ್ಕೆ ಜಾಮು, ಹತ್ತು ಜನಕ್ಕೆ ಪಿಕಲ್ ಕೊಟ್ಟಿದ್ದಾರೆ. ಇವಾಗಲೇ ತಿನ್ನಬೇಕು ಅನಿಸ್ತಿದೆ, ಅಲ್ಲಿ ಹೋಗಿ ತಿನ್ನಬೇಕು, ಇಲ್ಲಾಂದರೆ ತುಂಬಾ ಹೊಟ್ಟೆ ಹಸ್ದು ಬಿಡುತ್ತೆ ಆಮೇಲೆ. ಹತ್ತಿ ಹತ್ತಿ ನಾನೇ ದಬಾಕೋಗ್ಬಿಟ್ಟೆ, ರೆಕಾರ್ಡ್ ಆಗ್ತಿತ್ತು. ವ್ಯೂ ಮಾತ್ರ ಸಖತ್ತಾಗಿದೆ, ತೋರಿಸ್ತೀನಿ. ಸೊ ಗೈಸ್ ನೋಡಿ ಏನ್ ಸಖತ್ತಾಗಿದೆ ವ್ಯೂ. ಅದ್ಯಾವ ಬೆಟ್ಟ ಅಲ್ಲಿ ಕೂತ್ಕೊಂಡಿದಾರಲ್ಲ ಆ ಸ್ಟೇಷನ್ ಅಥವಾ ಇನ್ನು ಮುಂದೆನಾ? ಅದೇ ಸ್ಟೇಷನ್,
ಬಟ್ ಬ್ಯಾಕ್ ಸೈಡ್
ಸ್ಟೇಷನ್ ಇನ್ನೂ ಬ್ಯಾಕ್ ಸೈಡ್ ಹೋಗ್ಬೇಕು.
ನೋಡಿ, ನಮ್ಮ ಯೂಟ್ಯೂಬ್ ವ್ಲಾಗರ್ ಅವರು ಫುಲ್ ಒಂದೇ ಸ್ಟ್ರೆಚಲ್ಲಿ ಹೆಂಗ್ ಹೋಗ್ತಿದ್ದಾರೆ ನೋಡಿ ಗಾಯ್ಸ್. ನಮ್ಮ ಯೂಟ್ಯೂಬ್ ವ್ಲಾಗರ್ ಅವ್ರು ಹೇಳ್ತಿದ್ದಾರೆ ಫುಲ್ ವ್ಯೂ ಸಖತ್ತಾಗಿದೆ ಅಂತೆ. ಸೊ ನೋಡೋಣ ಇನ್ನು ಮುಂದೆ ಹೇಗಿದೆ ಅಂತ. ನೋಡಿ ಗಾಯ್ಸ್, ಅಲ್ಲಿ ನಮ್ಮ ಪಾರ್ಟಿಸಿಪೆಂಟ್ಸ್ ಒಳ್ಳೆ ಸಣ್ಣ ಇರುವೆಗಳ ತರ ಕಾಣ್ತಿದ್ದಾರೆ,
ಹೆಂಗ್ ಕಾಣ್ತಾರ ನೋಡಿ ಎಲ್ಲಾರು, ಫೋನಲ್ಲಿ ಕಾಣೋದೇ ಇಲ್ಲ.
ಸಣ್ಣ ಸಣ್ಣ ಇರುವೆಗಳ ತರ ಕಾಣ್ತಿದೀವಿ.
ಈ ಕಡೆನೂ ಅಷ್ಟೇ, ಯಾರು ಕಾಣಲ್ಲ.
Very very less.
ನೋಡಿ ರಿವರ್ಸ್ ಇತ್ತು.
ಏ ಅದು ಫೋಟೋ ಫೋಟೋ ಇದು ರಿವರ್ಸ್ ಇಲ್ಲ, ಇದು ಮಾಡಿ ಸ್ಟಾಪ್ ಮಾಡಿ.
ಆಲ್ಮೋಸ್ಟ್ ಎಲ್ಲ ಹತ್ತಿಸಿದಾರೆ ಜನ, ನಾವಿನ್ನೂ ಇಲ್ಲಿದ್ದೀವಿ.
ಹೆಂಗ್ ಕಾಣ್ತಿದಾರೆ, ನಾವಿನ್ನು ಅಲ್ಲಿ ಹೋಗ್ಬೇಕು. ಹೈ ಹೈಟಿಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ತುದಿ, ಅಲ್ಲಿ ಹೋಗ್ಬೇಕು. ಗಾಳಿ ಎಷ್ಟು ರಭಸಾಗಿ ಬೀಸ್ತಿದೆ ಅಂದ್ರೆ
We can't even stabilise the video shot.
ಅಲ್ಲೇ ಸನ್ರೈಸ್ ಆಗ್ತಾ ಇದೆ ನೋಡಿ, ಹೆಂಗ್ ಕಾಣುತ್ತೆ ಅಂತ ರಿಫ್ಲೆಕ್ಟ್ ಆಗ್ತಾ ಇರೋದು.
Back packers.
ಹಾ ಸೊ ಬ್ರೇಕಿಂಗ್ ನ್ಯೂಸ್ ಅದೇನಂದ್ರೆ, ನಮ್ಮ ಟೀಮಲ್ಲಿ ನಾವು ಮೂರು ಜನನೇ ಸಖತ್ ಮುಂದೆ ಇರೋದು, ಎಲ್ಲರ್ಕಿಂತ ಮುಂದೆ. ಬಟ್ ನಮ್ಕಿಂತ ಮುಂದೆನೂ ಸುಮಾರು ಜನ ಆಲ್ರೆಡಿ ಹೋಗಿ ತಲುಪಾಗಿದೆ. ಅವರೆಲ್ಲ ಹೋಗಿ ಆರಾಮಾಗಿ ಕುತ್ಕೊಂಡು ಸನ್ರೈಸ್ ನೋಡ್ತಾ ಇದ್ದಾರೆ. ನಾವಿನ್ನೂ ಹತ್ತುತ್ತಾನೆ ಇದ್ದೀವಿ. ನಮ್ಮ ಟೀಮ್ ಇನ್ನು ನಮ್ಗಿಂತ ಬೇಜಾನ್ ಕೆಳಗೆ ಹತ್ತುತ್ತಾನೆ ಇದ್ದಾರೆ. ಶೂ ಅಲ್ಲಿ ಗ್ರಿಪ್ ಇಲ್ಲ ಅಂದ್ರೆ ಗ್ಯಾರಂಟಿ ದಬಾಕೊಳ್ಳೋದು ಗ್ಯಾರಂಟಿ ಆಗ್ಲೇ ನನ್ ದಬಾಕೊಂಡಂಗೆ. ಸನ್ರೈಸ್ ನೋಡ್ಬೇಕು ಸನ್ರೈಸ್ ನೋಡ್ಬೇಕಂತ ಬಂದ್ವಿ, ಬಟ್ ಸನ್ರೈಸ್ ಅಂತೂ ನೋಡೋಕ್ಕಾಗಿಲ್ಲ. ಅಷ್ಟೊತ್ತಿಗೆ ಸಣ್ಣ ಸೂರ್ಯ ಇಷ್ಟು ಮೇಲ್ ಬಂದ್ಬಿಟ್ಟಿದ ಆಲ್ರೆಡಿ. ಬಟ್ ಫೋಟೋ ಗೀಟೋ ತಕೊಂಡ್ವಿ. ಹೆಂಗಿದೆ ಅಂದ್ರೆ ಇಲ್ಲಿಂದ ಮಸ್ತ್ ಆಗಿದೆ ವ್ಯೂ ಮಾತ್ರ, ಸೂಪರ್ ಮಾತ್ರ. ವ್ಯೂ ನೋಡಿ ಹೆಂಗಿದೆ ಅಂತ, ಸಖತ್ತಾಗಿದೆ ಮಾತ್ರ ವ್ಯೂ ಇದು. ಪಾತಾಳ ಫುಲ್ಲು ಅಡಿ. ಹೆಂಗ್ ಹತ್ಕೊಂಡು ಹೋಗ್ತಿದೀವಿ ಅಂದ್ರೆ ಅಲ್ಲ, ಹಾ ಲೈಕ್ ಹಂಗೆ ಇತ್ತು.
ಅವಳ ಹತ್ತಿರೋದು.
ಸೊ ಗೈಸ್ ಇಲ್ಲಿ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂದ್ರೆ, ಯಪ್ಪ ಅವ್ರು ನೋಡಿ ಹೆಂಗ್ ಇಳೀತಿದ್ದಾರೆ ಅಂತ.
ನೀನ್ ನಡ್ಕೊಂಬರೋ ದಾರಿ ಐತೆ, ಎತ್ಕೊಂಬತ್ತೀಯಾ? ಬಾ ಕೊಡು ಕೊಡು. ನಡ್ಕೊಂಬ, ಇಲ್ಲಿ ಲೆಫ್ಟ್ ಇಂದ ಹೋಗೋದು, ಅಲ್ಲಿ ಹೋಯ್ತಾವ್ರ ನೋಡು.
ಸೊ ಗೈಸ್ ಹೆಂಗ್ ನಡ್ಕೊಂಡ್ ಬರ್ತಿದ್ದಾರೆ ನೋಡಿ, ಹಿಡಿದಿದ್ದಾರೆ. ಗಾಯ್ಸ್ ಫೈನಲಿ ಆಲ್ಮೋಸ್ಟ್ ರೀಚ್ ಆದ್ವಿ ನೈಂಟಿ ಪರ್ಸೆಂಟ್. ಇದು ಹೆಂಗಿದೆ ಅಂದ್ರೆ ಯಪ್ಪ ನೋಡಿ, ಸರಿಯಾಗಿ ಹತ್ಬೇಕು. ಸರಿಯಾಗಿದೆ ಇದು. ಓ ಕ್ರೇಜಿ ಆಗಿದೆ ಹತ್ತಕ್ಕೆ ಮಾತ್ರ.
ಡ್ರೈ ಫ್ರೂಟ್ಸ್ ಏನಾದ್ರು ಬೊಕ್ಕದ ಖರ್ಜೂರ ನೇಮ್ ಅಂದ್ ಯೂಟ್ಯೂಬ್ ಚಾನಲ್.
ಅದೇನೋ ಹಾಕೊಂಡಿದ್ದಾರೆ.
ಆರಾಮಾಗಿ ಹತ್ಬೋದು ಬಾ, ಆರಾಮಾಗಿ ಹತ್ಬೋದು
ಬ್ರೋ
ಬಾ ಬಾ, ಆರಾಮಾಗಿ ಹತ್ಬೋದು.
ಬಾಟಲ್ ಬ್ಯಾಗ್
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ.
ಸೊ ಫೈನಲಿ ಗಾಯ್ಸ್ ಪುಷ್ಪಗಿರಿ
ಮತ್ತೊಮ್ಮೆ ಫೈನಲಿ ನಾವು ಎರಡು ದಿನದ ನಂತರ
ಬಂದ್ ತಲುಪಿದ್ವಿ.
ಸತತವಾಗಿ ನಡೆದು ನಡೆದು
ಅಲ್ಲ, ಎರಡನೇ ದಿನ ಇದು.
ಎರಡನೇ ದಿನ ಇಲ್ಲಿ ಕಾಣ್ತಿದೆ ಬೋರ್ಡು,
ಎರಡು ದಿನ ನಂತರ ಕೆಳಗಡೆ ಇರ್ತೀರಾ.
ಪುಷ್ಪಗಿರಿ ಪರ್ವತ ಬೀದಳ್ಳಿ ಚಾರಣ ರಸ್ತೆ, ಏಳು ಕಿಲೋಮೀಟರ್ ಹೋಗ್ಬೇಕು.
ಬೈ ಸೋಮವಾರಪೇಟೆ ರಸ್ತೆ ಇದು, ಇನ್ನೊಂದು ರೂಟ್.
ನೋಡಿ ಹೆಂಗೆ ಕಲ್ಲೆಲ್ಲ ಜೋಡಿಸಿ ಜೋಡಿಸಿರ್ತಾರೆ. ನೀವು ಬಂದ್ರೆ ಹಿಂಗ್ ಮಾಡಿ ಇಡಿ, ಒಳ್ಳೇದಾಗ್ಲಿ. ಬ್ಯಾಗಲ್ಲಿದೆ. ಸೋಮವಾರಪೇಟೆಯಿಂದ ಬರೋರು ಈ ಕಡೆ ಹಿಂಗ್ ಬರ್ಬೇಕು. ಬಟ್ ಸೋಮವಾರಪೇಟೆಯಿಂದ ಅಷ್ಟೆಲ್ಲ ಕಷ್ಟ ಆಗಲ್ಲ, ನಾವ್ ಹಿಂಗ್ ಬರ್ತೀವಲ್ಲ ಇದೇ ಕಷ್ಟ ಆಗೋದು. ನೋಡಿ ಹೆಂಗ್ ಕಲ್ಲೆಲ್ಲ ಜೋಡಿಸಿ ಇಟ್ಟಿದ್ದಾರೆ ಅಂತ. ಬಂದ್ ಫೈನಲಿ ರೀಚ್ ಆದ್ವಿ ಪುಷ್ಪಗಿರಿ. ಮಾರ್ನಿಂಗ್ ಐದುವರೆಗೆ ಹೊರಟಿದ್ದು, ಎಂಟೂವರೆಗೆಲ್ಲ ತಲುಪಿದ್ವಿ. ರೆಸ್ಟ್ ಕೊಟ್ಕೊಂಡು ರೆಸ್ಟ್ ಕೊಟ್ಕೊಂಡು ಬಂದ್ವಿ. ಸೊ ನೋಡಿ ನೋಡಿ ಅಲ್ಲಿದ್ದಾರೆ ಇನ್ನು ಅವರೆಲ್ಲ ಇಲ್ಲಿಗೆ ಬರಬೇಕು.
ಹ್ಮ್
Thank you.
ಅಲ್ಲಿಂದ ನಾವು ಎಲ್ಲಿ ಎಲ್ಲಿ ಸ್ಟಾರ್ಟ್ ಮಾಡ್ತೀವಿ? ಸೋಮವಾರಪೇಟೆಯಿಂದ ಆ ಕಡೆ.
Kumarahalli ಬೇಕಾಗೋಕು
नहीं नहीं, यही है लास्ट.
ಸಗದ ಇದೆ.
ये पीक के लिए दो रूट है. One is from now Kukke Subramanya, another one is from Somwarpet.
Somwarpet,
This is the route.
Somwarpet
Somwarpet.
not Somar ಬಟ್ಟೆ, ಸೋಮವಾರಪೇಟೆ.
ಇಲ್ಲಿದೆ ಇಲ್ಲಿದೆ ಇದ್ರೊಳಗಡೆ ಇದೆಯಾ?
ಹಾ,
ಇಲ್ಲಿದೆ, ತಗೊಂಡು ಹಾಕ್ಬಿಡ ತಗೊಂಡು ಹಾಕ್ಬಿಡು.
ಕ್ಯಾಪಲ್ಲಿ ಕ್ಯಾಪಲ್ಲಿ ಅದು.
ಬಲ್ಲ
ಅದೇ ಇಲ್ಲಿದೆ, ಅದೇ.
ಸೇಮ್ ರೂಟ್.
ಫೈನಲಿ ತ್ರೀ ಅವರ್ ಟ್ರಕ್ ಮಾಡಿ ಬೇಗ ಬಂದ್ವಿ. ಫುಲ್ ಎನರ್ಜೆಟಿಕ್ ಆಗಿ ಎಲ್ಲೋ ಬಿಸ್ಕೆಟ್ಸ್ ಎಲ್ಲ ತಂದು ಎಲ್ಲ ಶೇರ್ ಮಾಡ್ಕೊಂಡು ತಿಂದ್ವಿ. ಸೊ ಸ್ವಲ್ಪ ಎನರ್ಜಿ ಬಂತು. ಸೋಮವಾರಪೇಟೆಯಿಂದ ಹತ್ಬೇಕಾದ್ರೂ ಅಲ್ಲಿ ಎಲ್ಲ ಈ ತರ ಕಲ್ಕಲ್ಲೆಲ್ಲ ಜೋಡಿಸಿ ದೊಡ್ಡ ದೊಡ್ಡದಾಗಿ ಜೋಡಿಸಿರ್ತಾರೆ. ನಾವು ಹಿಂಗೆ ಕಟ್ಬೋದು ಬಂದು. ನೋಡಿ ಏನು ಸಖತ್ತಾಗಿ ಮಾಡಿ ಕಟ್ಟೋರೆ.
ಫೈನಲಿ ಕುಮಾರ ಪರ್ವತ ಟ್ರಕ್ ಬಂದು ರೀಚ್ ಆಗಿದ್ವಿ. ಎಕೋ ಪಾಯಿಂಟ್ ಏನೋ ಬಂದ್ವಿ. ಇಲ್ಲಿ ಚಿಕ್ಕ ದಾರಿ ಇದೆ, ನಡ್ಕೊಂಡು ಹೋಗ್ತಿದ್ರೆ ಎಲ್ಲ ಬಾಯಿಗೆ ಬರ್ತಾ ಇದೆ. ಹೂ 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 ಕ್ರೇಜಿ ಇದೆ. ಸೊ ಇಲ್ಲಿಗೆ ನಮ್ಮ ಟ್ರಕ್ ಮುಕ್ತಾಯ. ಎಂಟೂವರೆಗೆ ಬಂದ್ವಿ. ಈಗ ಎಷ್ಟು ಟೈಮು? ಹತ್ತುವರೆ ಅಲ್ಲ? ಹಾಂ, ಎಂಟೂವರೆಗೆ ಬಂದ್ವಿ, ಹತ್ತುವರೆಗೆ ರಿಟರ್ನ್ ಆಗ್ತಾ ಇದೀವಿ. ಇಲ್ಲಿ ಬಂದು ಸುಮಾರು ಟೈಮ್ ಸ್ಪೆಂಡ್ ಮಾಡ್ಬೋದು. ನಿಮ್ಗೆ ಎಷ್ಟೊತ್ತು ಬೋರ್ ಆಗುತ್ತೆ ಅಲ್ಲಿ ತನಕ. ಬೋರ್ ಅಂತೂ ಆಗಲ್ಲ, ಫುಲ್ ಆಗಿ ಸಖತ್ತಾಗಿ ವ್ಯೂಸ್ ಸಿಗುತ್ತೆ, ವ್ಯೂ ಪಾಯಿಂಟು. ಮತ್ತೆ ಇಲ್ಲಿ ಹಿಂದಿನ ವಿಡಿಯೋಲಿ ಹಾಕ್ದಂಗೆ ಎಕೋ ಪಾಯಿಂಟ್ ಇದೆ, ಅದಂತೂ ಮಿಸ್ ಮಾಡ್ಕೊಳ್ಳೇಬೇಡಿ, ಸಖತ್ತಾಗಿದೆ ಎಕೋ ಪಾಯಿಂಟ್ ಮಾತ್ರ. ಇವಾಗ ನಾವು ವಾಪಸ್ ಹೋಗ್ತೀವಿ. ಹೋಗಿ ಮಧ್ಯಾಹ್ನ ಊಟಕ್ಕೆ ಭಟ್ರ ಮನೇಲಿ ಊಟ ಮಾಡಿ ಹೊರಡದೆ. ನೋಡ್ರಪ್ಪ, ಇದೇ ಭಟ್ರ ಮನೆ. ಎಲ್ಲರೂ ಕೇಳ್ತಾರೆ ಯಾರದು ಭಟ್ರ ಮನೆ, ಭಟ್ರ ಮನೆ ಅಂತ. ಇದೇ ಭಟ್ರ ಮನೆ. ಆರಾಮಾಗಿ ಇಲ್ಲಿ ಬಿಸಿ ಬಿಸಿ ಊಟ ಸಿಗ್ತದೆ.